ಸುತ್ತಲೂ ಮರ ಗಿಡಗಳು, ಮುಂದುಗಡೆ ತೋಟ, ಪ್ರಶಾಂತವಾದ ಒಂದು ಸ್ಥಳದಲ್ಲಿ ನಿರ್ಮಿಸಿದಂತ ಬ್ಯೂಟಿಫುಲ್ ಆದಂತಹ ಎರಡು ಮನೆ, ಅಣ್ಣ ತಮ್ಮಂದಿರ ಮನೆ. ಟೋಟಲ್ ಇದು 1250 ಸ್ಕ್ವೇರ್ ಫೀಟ್ ನಲ್ಲಿ ನಿರ್ಮಿಸಿದಂತ ಮನೆ. ಓಕೆ, ಮನೆಯ ಪ್ಲಾನ್ ಕೂಡ ಇದೆ ನೋಡಿ, ಕಂಪ್ಲೀಟ್ ಆಗಿ ನಿಮ್ಗೆ ಕಾಣ್ಬೋದು. ಓಕೆ, ಇದು ಫೇಕ್ ಗೀಕ್ ಏನಿಲ್ಲ, ಎಷ್ಟು ಖರ್ಚಾಗಿದೆ ಎಲ್ಲ ಹೇಳ್ತೇವೆ ಡೀಟೇಲ್ ಆಗಿ. ಓಕೆ, ನಮಸ್ತೆ ಸ್ನೇಹಿತರೆ, ಇದು ವಿಮಲ ಹಾಗೂ ಗುಡ್ಡಪ್ಪ ಗೌಡ ದಂಪತಿಯವರ ಮನೆ. 1250 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಈ ಮನೆ. ಟೋಟಲ್ ಈ ಮನೆಗೆ 20 ಲಕ್ಷ ರೂಪಾಯಿ ಖರ್ಚಾಗಿದೆ. ಕೇವಲ 20 ಲಕ್ಷ ರೂಪಾಯಿಯಲ್ಲಿ ಇಷ್ಟು ಅಂದವಾದ ಒಂದು ಮನೆಯನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ 3 ಬೆಡ್ರೂಮ್ಗಳಿವೆ. ಒಂದು ಡೈನಿಂಗ್ ಹಾಲ್ ಇದೆ, ಒಂದು ಲಿವಿಂಗ್ ಹಾಲ್ ಇದೆ, ಕಿಚನ್ ಇದೆ, ಬಾತ್ರೂಮ್ ಟಾಯ್ಲೆಟ್ ಇದೆ. ಎಲ್ಲ ಡೀಟೇಲ್ ಅನ್ನು ನಿಮಗೆ ಎಲ್ಲವನ್ನು ನಿಮಗೆ ತೋರಿಸ್ತೇನೆ. ತುಳಸಿ ಕಟ್ಟವನ್ನು ಕಾಣ್ಬೋದು, ಬ್ಯೂಟಿಫುಲ್ ಆಗಿದೆ. ಓಕೆ, ನಂತರ ನಾವು ತೋರಿಸ್ತಾ ಇರುವಂತದ್ದು ಈ ಮನೆಯ ಸಿಟ್ ಔಟ್. ಎರಡು ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ, ಈ ಸಿಟ್ ಔಟ್ಗೆ ಎರಡು ಸ್ಟೆಪ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಗ್ರಾನೈಟ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಓಕೆ, ಹಾಗೇನೆ ಕಾಣ್ಬೋದು ಈ ಸಿಟ್ ಔಟ್ಗೆ ಟೋಟಲ್ 3 ಪಿಲ್ಲರ್ ಬಂದಿದೆ. ಈ ಪೋಸ್ಟ್ ಏನು ಕಾರ್ ಪಾರ್ಕಿಂಗ್ ಏರಿಯಾ ಏನಿದೆ ಅದರದ್ದು ಸೇರಿ ಒಟ್ಟು ಮನೆಯ ಮುಂದುಗಡೆ 4 ಪಿಲ್ಲರ್ ಬಂದಿದೆ. ಈ ಮನೆಯ ಅಂದವನ್ನು ಇದು ಹೆಚ್ಚಿಸ್ತಾ ಇದೆ. ಈ ಪಿಲ್ಲರ್ಗೆ ಕೂಡ ಗ್ರಾನೈಟ್ ಮೂಲಕ ಡಿಸೈನ್ ಮಾಡಿದ್ದಾರೆ ನೋಡಿ, ಇದು ಸೂಪರ್ ಆಗಿದೆ. ಹಾಗೇನೆ ಒಂದು ಬೆಂಚ್ ಕೂಡ ಮಾಡಿದ್ದಾರೆ ಗ್ರಾನೈಟ್ ನಲ್ಲೇ. ಈ ಬೆಂಚ್ ಕೆಳಗಡೆ ನೋಡಿ ಸ್ಟೀಲ್ ಕಂಪ್ಲೀಟ್ ಆಗಿ ಗ್ರಾನೈಟ್ ಹಾಕಿದ್ದಾರೆ ಈ ನೆಲಕ್ಕೂ ಕೂಡ ಕೆಳಗಡೆ ಕೂಡ. ಇದು ಸರಿಸುಮಾರು ಒಂದು 60 ಸ್ಕ್ವೇರ್ ಫೀಟ್ ನಲ್ಲಿ ನಿರ್ಮಿಸಿದಂತಹ ಒಂದು ಸಿಟ್ ಔಟ್ ಅಂತ ಹೇಳ್ಬೋದು. ಓಕೆ, ಇನ್ನು ಈ ಸಿಟ್ ಔಟ್ ನ ವಾಲ್ ನೋಡೋದಾದ್ರೆ, ಗೋಡೆ ನೋಡೋದಾದ್ರೆ ಇದು ಕೂಡ ಗ್ರಾನೈಟ್ ಹಾಗೂ ಟೈಲ್ಸ್ ನಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಟೈಲ್ಸ್ ವರ್ಕ್ ಸೂಪರ್ ಆಗಿ ಮಾಡಿದ್ದಾರೆ. ಎಂಬೋಸಿಂಗ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಎರಡು ವಿಂಡೋ ಬಂದಿದೆ. ವಿಂಡೋದ ಬದಿಗೂ ಈ ಗ್ರಾನೈಟ್ ಪೀಸ್ ಅನ್ನು ಕೊಟ್ಟಿದ್ದಾರೆ ನೋಡಿ. ಓಕೆ, ಇದು ಅಕೆಸಿ ಹಾಗೂ ಅಲ್ಯೂಮಿನಿಯಂ ಒಳಗೊಂಡಾದ ಕಿಟಕಿ, ದಾರಂದ ಕಿಟಕಿ ಅಂತ ಹೇಳ್ಬೋದು. ನಾವು ಈ ಮನೆಯ ಮುಖ್ಯ ಬಾಗಿಲು, ಮುಖ್ಯ ದ್ವಾರ, ಇದು ಕಂಪ್ಲೀಟ್ ಆಗಿ ಹಲಸಿನ ಮರದಿಂದ ಮಾಡಿದಂತಹ ಬಾಗಿಲುಗಳು. ಈ ಡಿಸೈನ್ ಕೂಡ ಸೂಪರ್ ಆಗಿದೆ, ಆಯ್ತಾ? ಒಮ್ಮೆ ನೋಡಿ, ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ.
ಹಾಲ್ ಸೈಜ್ ಬಂದುಬಿಟ್ಟು 10 13, 10 13 ಸೈಜಿನಲ್ಲಿ ನಿರ್ಮಿಸಿದಂತಹ ಹಾಲ್ ಇದು. ನಾವು ಎಂಟರ್ ಆಗುತ್ತಿರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. 9 9 ಸೈಜ್ನಲ್ಲಿ ಈ ಹಾಲನ್ನು ಮಾಡಿದ್ದಾರೆ ನೋಡಿ. ಇನ್ನು ಡೈನಿಂಗ್ ಟೇಬಲ್ ಇನ್ನು ಇನ್ಸ್ಟಾಲ್ ಮಾಡಿಲ್ಲ. ಈ ಡೈನಿಂಗ್ ಹಾಲ್ನಲ್ಲೇ ಒಂದು ಏರಿಯಾದಲ್ಲಿ ಫ್ರಿಡ್ಜ್ ಇಡುವಂಥ ಒಂದು ಸ್ಥಳ ಮಾಡಿದ್ದಾರೆ ನೋಡಿ. ಇಲ್ಲಿ ಫ್ರಿಡ್ಜ್ ಇಟ್ಟಿದ್ದಾರೆ. ನಂತರ ನಾವು ಹೋಗ್ತಾ ಇರುವಂಥದ್ದು ಹಾಲ್ ಎಂಟ್ರಿ ಆಗ್ತಿದ್ದಂತೆ ಬಲಬದಿಯಲ್ಲಿ ಒಂದು ಬೆಡ್ರೂಮ್ ಇದೆ ನೋಡಿ. ಈ ಬೆಡ್ರೂಮಿಗೆ ಒಂದು ವಿಂಡೋ ಬಂದಿದೆ. ಹಾಗೇನೋ ಒಂದು ಕಪಾಟ್ ಕೊಟ್ಟಿದ್ದಾರೆ ನೋಡಿ. 9 8ರಲ್ಲಿ ಮಾಡಿದಂತಹ ಒಂದು ಬೆಡ್ರೂಮ್ ಇದು. ಓಕೆ, ಒಂದು ರ್ಯಾಕ್ ಕೊಟ್ಟಿದ್ದಾರೆ ಇಲ್ಲಿ ಮೇಲ್ಗಡೆ. ನಿಮಗೆ ತೋರಿಸ್ತಾ ಇರುವಂಥದ್ದು ಇನ್ನೊಂದು ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಈ ಬೆಡ್ರೂಮ್ನಲ್ಲಿ 2 ವಿಂಡೋ ಬಂದಿದೆ ನೋಡಿ. ಹಾಗೇನೆ ಒಂದು ಕಪಾಟ್ ಇಲ್ಲಿ ಮಾಡಿದ್ದಾರೆ. ಓಕೆ, ಇನ್ನೊಂದು ಈ ಮನೆಯ ಇನ್ನೊಂದು ಬೆಡ್ರೂಮನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಮೂರನೇ ಬೆಡ್ರೂಮ್ ಇದು. ಇದು ಕೂಡ 2 ವಿಂಡೋವನ್ನು ಒಳಗೊಂಡಿದೆ. 10 10 ಸೈಜ್ನಲ್ಲಿ ನಿರ್ಮಿಸಿದಂಥ, ಸ್ವಲ್ಪ ಜಾಸ್ತಿ ದೊಡ್ಡದಿದೆ, 10 10.5 ಆ ಥರ ಇದೆ ನಿರ್ಮಿಸಿದಂಥ ಒಂದು ಬೆಡ್ರೂಮ್. ಇಲ್ಲೂ ಕೂಡ ಒಂದು ಕಪಾಟ್, ಇದು ಕೂಡ ಕಂಪ್ಲೀಟಾಗಿ ಗ್ರಾನೈಟ್ ಹಾಕಿದ್ದಾರೆ. ಈ ಮನೆ ಕಂಪ್ಲೀಟಾಗಿ ಗ್ರಾನೈಟಲ್ಲಿ ಮಾಡಿರೋದು. ನಂತರ ನಾವು ಎಂಟರ್ ಆಗ್ತಿರುವಂಥದ್ದು ಈ ಮನೆಯ ಕಿಚನ್, ಅಡುಗೆ ಕೋಣೆ. ಈ ಅಡುಗೆ ಕೋಣೆಗೆ ಒಂದು ವಿಂಡೋ ಬಂದಿದೆ. ಈ ಅಡುಗೆ ಕೋಣೆ 10 9 ಸೈಜ್ನಲ್ಲಿ ನಿರ್ಮಿಸಿದ್ದಾರೆ. 10 9. ಓಕೆ, ಕಿಚನ್ ರ್ಯಾಕ್ ನೋಡ್ಬೋದು ನಿಮಗೆ. ಕಂಪ್ಲೀಟ್ ಗ್ರಾನೈಟಲ್ಲಿ ಮಾಡಿದಂತಹ ಒಂದು ವರ್ಕ್ ಅಂತ ಹೇಳ್ಬೋದು. ಇಲ್ಲಿ ಇದು ಕೊಟ್ಟಿದ್ದಾರೆ ನೋಡಿ, ಹಂಪು, ನೀರು ಕೆಳಗೆ ಬಾರದಂತಹ ಹಂಪು ಕೂಡ ಕೊಟ್ಟಿದ್ದಾರೆ. ಒಂದು ರ್ಯಾಕ್ ಇದೆ. ಇಲ್ಲೇ ಪಕ್ಕದಲ್ಲೇ ಸ್ಟೋರ್ ರೂಮ್ ಇದೆ ನೋಡಿ, ಸ್ಟೋರ್ ರೂಮ್, ವರ್ಕ್ ಏರಿಯಾ ಅಂತ ಹೇಳ್ಬೋದು. ಇಲ್ಲಿ ಕಿಚನ್ ಇದೆಲ್ಲ ವ್ಯವಸ್ಥೆ ಮಾಡಿದೆ ನೋಡಿ. ಓಕೆ, ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಇಲ್ಲಿ ಮಾಡಿದ್ದಾರೆ ನೋಡಿ.
ಅದನ್ನು ನೋಡಿ ಅಸ್ತ್ರ.
ಈ ಮನೆಯ ವಿಶೇಷತೆ ಏನಂದ್ರೆ ಇಲ್ಲಿ ಅಸ್ತ್ರವಳೆ ಒಳಗೊಂಡಿದೆ ಆಯ್ತಾ. ಇದೆಂತ ಮೇಡಮ್, ಈ ಅಸ್ತ್ರವಳೆ ಅಂದ್ರೆ ಎಂತ?
ಅಡಿಗೆ.
ಅಡಿಗೆ ಮಾಡುದಾ?
ಅಡಿಗೆ ಮಾಡಿದ್ರೆ ಅದರಲ್ಲಿ ಊಟ ಇಟ್ಟರೆ ಇದ್ರ ನೀರು ಕಾಯ್ತದೆ, ಬಿಸಿ ನೀರು.
ಏನು ಹೇಗೆ ಅದು?
ಇಲ್ಲಿ ಇಲ್ಲಿ ಒಂದು ಒಲೆ ಹಾಕಿದ್ರೆ, ಇಲ್ಲಿ ಒಲೆ ಹಾಕಿದ್ರೆ ಇಲ್ಲಿ ನಮಗೆ ಅನ್ನ ಎಂತ ಬೇಕಾದ್ರೂ ಪದಾರ್ಥ ಇಲ್ಲಿ ಮಾಡ್ಬೋದು.
ಹಾ ಹಾ ಇಲ್ಲಿ ಏನು ಹಾಕುದು ಇಲ್ಲಿ?
ಇದು ಒಲೆ ಹಾಕ್ಲಿಕ್ಕೆ.
ಒಲೆ ಇದೆ.
ಕಟ್ಟಿಗೆ.
ಕಟ್ಟಿಗೆ ಇಲ್ಲಿ ಹಾಕುದಾ?
ಕಟ್ಟಿಗೆ.
ಕಟ್ಟಿಗೆ ಹಾಕಿ ಬೆಂಕಿ ಹಾಕ್ಬೇಕು.
ಬೆಂಕಿ ಹಾಕ್ಬೇಕು.
ಏನ್ ಲಾಭ ಇದೆ ಇದರಲ್ಲಿ?
ಇದರಲ್ಲಿ ಅಂದ್ರೆ ನಮಗೆ ಸ್ನಾನ ಮಾಡ್ಲಿಕ್ಕೆ ನೀರು ಕಾಯ್ತದೆ.
ಹಾ ಹಾ ಕಡಿಮೆ ಕಡಿಮೆ ಕಟ್ಟಿಗೆಯಲ್ಲಿ ಆಗುತ್ತೆ ಇದು.
ಒಂದ್ರಲ್ಲಿ ಕಡಿಮೆ ಕಟ್ಟಿಗೆಯಲ್ಲಿ ಆಗ್ತದೆ.
ಓಕೆ.
ಇದು ನೋಡಿ ಮಂಡೆ ನೀರಿನ ನೀರು ಕಾಯಿಸುದು.
ಹಾ ಹಾ ನೀರು ಕಾಯಿಸುದು. ಓಕೆ, ಇದಕ್ಕೆ ಎಷ್ಟು ಖರ್ಚಾಗಿದೆ ಅಂದಾಜು?
ಇದಕ್ಕೆ 28,000.
28,000. ಇದು ವಿಶೇಷತೆ ಏನು ಇದರಲ್ಲಿ ಕಾಯಿಸಿದ್ರೆ? ಏನು ಪೈಪಲ್ಲಿ ಹಾಕಿದ್ರಲ್ಲ, ಏನಿದು?
ಪೈಪ್ ಅಂದ್ರೆ ನಮಗೆ ನೀರು ಬೇಕಾದ ಕಾಯಿದ್ರೆ ನಮಗೆ ಎಕ್ಸ್ಟ್ರಾ ಕಾಯಿಸ್ಬೇಕಂತ ಏನಿಲ್ಲ.
ಇದು ಟ್ಯಾಪಿಗೆ ವಾಪಸ್ ರಿಟರ್ನ್ ಹೋಗುತ್ತಾ?
ಹೋಗ್ತದೆ.
ಟ್ಯಾಪ್ ಅಲ್ಲಿ ತಗೊಳ್ಬೋದು ಬಿಸಿ ನೀರು ಅಲ್ಲ?
ನಮಗೆ ಕಾಯದಿದ್ರೆ ಇದರಲ್ಲಿ ಹಾಕಿದ್ರೆ ಆಯ್ತು ನೋಡಿ.
ಹಾ ಹಾ ಇದೆಂತ?
ಅಲ್ಲಿ ಒಲೆ ಹಾಕದಿದ್ರೆ.
ಇಲ್ಲಿಯಾ? ಇಲ್ಲ, ಅಲ್ಲಿ ಹಾಕಿದ್ರೆ ಸಾಕಾಗುತ್ತಾ?
ಅಲ್ಲಿ ಸಾಕಾಗುತ್ತೆ.
ಯಾವ್ದಾದ್ರು ಒಂದು ಹಾಕಿದ್ರೆ ಸಾಕಾಗುತ್ತೆ. ಇಲ್ಲಿ ಹಾಕಿದ್ರೆ ಇಲ್ಲಿ ಆಗುತ್ತಾ?
ಇಲ್ಲಿ ಹಾಕಿದ್ರೆ ಅಲ್ಲಿ ಹಾಕುದಿಲ್ಲ.
ಓಕೆ, ಅಲ್ಲಿ ಹಾಕಿದ್ರೆ ಎರಡಕ್ಕಾಗುತ್ತೆ, ಇಲ್ಲಾಂದ್ರೆ ಇಲ್ಲಿ ಮಾತ್ರ ಹಾಕ್ಬೇಕು ಅಲ್ಲ? ಹಾ ಹಾ 28,000ದಲ್ಲಿ ಅವರೇ ಫಿಕ್ಸ್ ಮಾಡಿ ಹೋಗ್ತಾರಾ ಬಂದು? ಅಸ್ತ್ರ ಒಳಗೆ ಇಡುತ್ತಲ್ಲ. ಓಕೆ, ಇಲ್ಲಿ ಮಣ್ಣಿನ ಇದು ಕೂಡ ಇದೆ, ಇದು ಮಣ್ಣಿನ ಚಟ್ಟಿ. ಬಾತ್ರೂಮ್ ಆಯ್ತಾ? ಈ ಮನೆಯ ಬಾತ್ರೂಮ್ ಇಲ್ಲಿದೆ ನೋಡಿ. ಕಂಪ್ಲೀಟ್ ಟೈಲ್ಸ್ ಅಲ್ಲಿ ಮಾಡಿದ್ದಾರೆ ನೋಡಿ. ಟಾಯ್ಲೆಟ್ ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ ನೋಡಿ. ಓಕೆ, ಈ ಮನೆಯ ಕಾರ್ ಪೋರ್ಚ್ ನೀವು ನೋಡ್ಬೋದು. ಓಕೆ, ಒಂದು ಕಾರು, ಒಂದು ದ್ವಿಚಕ್ರ ನಿಲ್ಲುವಂತಹ ಸ್ಥಳ ಇಲ್ಲಿ ಇದೆ. ತುಂಬಾನೇ ಸ್ಪೇಸ್ ಇದೆ. ಹಾಗೇನೆ ಇಲ್ಲಿ ಬಲಬದಿಯಲ್ಲಿ ಮೇಲ್ಗಡೆ ಟೆರೆಸ್ಗೆ ಹತ್ತುವಂಥ ಸ್ಟೆಪ್ ಕೂಡ ಕೊಟ್ಟಿದ್ದಾರೆ ನೋಡಿ. 1250 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಈ ಮನೆ 3 bedroom, hall, dining hall, bathroom, toilet ಎಲ್ಲ ಒಳಗೊಂಡಿದೆ. ಕೇವಲ ₹20ಲಕ್ಷ ರೂಪಾಯಿಯಲ್ಲಿ ಈ ಮನೆಯನ್ನು ನಿರ್ಮಿಸಿದ್ದಾರೆ. ವಿಶೇಷತೆ ಏನಂದರೆ ಈ ಮನೆಯಲ್ಲಿ ಕಂಪ್ಲೀಟಾಗಿ ಗ್ರಾನೈಟನ್ನು ಬಳಸಲಾಗಿದೆ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಗಳನ್ನೇ ಬಳಸಿ ನಿರ್ಮಿಸಿದಂಥ ಮನೆ. ನಿಮಗೆ ಈ ರೀತಿಯಾದಂಥ ಮನೆ ಕಟ್ಟಬೇಕು, ನಿರ್ಮಿಸಬೇಕಾಗಿದ್ದರೆ ದಯವಿಟ್ಟು ನಾವು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನೀಡಿದಂಥ ನಂಬರ್ಗೆ ಕರೆ ಮಾಡಿ. ನಾವು ಬಂದು ನಿಮಗೆ ಕಡಿಮೆ ಬಜೆಟ್ನಲ್ಲಿ ಸುಂದರವಾದ ಮನೆಯನ್ನು ನಿರ್ಮಿಸಿಕೊಡ್ತೇವೆ. ಇನ್ನಷ್ಟು ಈ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.